Hi friends, welcome back to my channel. ನಾನು ಶೋಭಾ. ನಾನಿವತ್ತು ಶ್ರೀರಾಮನವಮಿ ಸ್ಪೆಷಲ್ ಅಂತೇಳಿ ಹೆಸರುಬೇಳೆ ಕೋಸಂಬರಿ ಹಾಗೆ ನೀರು ಮಜ್ಜಿಗೆ ಮತ್ತು ಪಾನಕ, ಅಂದರೆ ತರ್ಬೂಜಿನ ಪಾನಕ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನೈವೇದ್ಯಕ್ಕೆ ಸೊ ಎಲ್ಲರೂ ಹಂಚೋ ಥರ, ಎಲ್ಲರೂ ಹಂಚ್ತಾರಲ್ವ ದೇವಸ್ಥಾನ ಹತ್ರ ಎಲ್ಲನೂ, ಸೊ ಆ ಥರ ನಾನು ನೀರು ಮಜ್ಜಿಗೆ ಹಾಗೆ ಹೆಸರುಬೇಳೆ ಕೋಸಂಬರಿ ಮತ್ತು ತರ್ಬೂಜ್ ಯೂಸ್ ಮಾಡಿಕೊಂಡು ಬೆಲ್ಲದ ಪಾನಕನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಸುಲಭವಾಗಿ ಈಸಿಯಾಗಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಮ್ಮ ಮನೇಲಿ ನಾನು ಯಾವ ಥರ ಮಾಡ್ಕೋತೀನಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ಹೆಸರುಬೇಳೆ ತೊಗೊಂಡಿದ್ದೀನಿ. ಫಸ್ಟು ಹೆಸರುಬೇಳೆ ಕೋಸಂಬರಿಗೆ ನಾನು ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನಾವು ಹೆಸರುಬೇಳೆನ ವಾಶ್ ಮಾಡಿ ಇದನ್ನು ನೆನೆ ಹಾಕ್ಬಿಡ್ತೀನಿ. ನೀಟಾಗಿ ಒಂದ್ಸರಿ ವಾಶ್ ಮಾಡಿಬಿಟ್ಟು 1 ಅವರ್ ಆಗುವಷ್ಟು ನೆನೆಸಾಕ್ಬಿಡೋಣ. ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗಂಟೆ ಆದರೂ ನೆನೆಸ್ಕೊಂಡ್ರು ಕೂಡ ಸಾಕಾಗುತ್ತೆ. 1 ಅವರ್ ನೆನೆಸೋದ್ರಿಂದ ಚೆನ್ನಾಗಿ ನೆಂದಿರುತ್ತೆ, ಕಚ ಕಚ ಅಂತ ಅನಿಸೋದಿಲ್ಲ. ಸೊ ಇದು ನೆನೀತಾ ಇರಲಿ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಹಾಗೆ ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಅಷ್ಟರಲ್ಲಿ ನಾವು ಬೆಲ್ಲದ ಪಾನಕ ಮಾಡ್ಕೊಂಡು ಬಂದ್ಬಿಡೋಣ. ಇದು ನೆನೆಯುವಷ್ಟರಲ್ಲಿ ಕೋಸಂಬರಿಗೆ ಚೆನ್ನಾಗಿ ನೆಂದಿದೆ, 1 ಅವರ್ ಆಗಿದೆ ನೆನೆಸಿ. ಇವಾಗ ನಾನು ನೀರೆಲ್ಲನೂ ಸೋದಿಸ್ಕೊಂಡ್ಬಿಡ್ತೀನಿ. ಇದು ನಾನು ನೀರೆಲ್ಲ ಸೋದಿಸ್ಕೊಂಡಿದ್ದೀನಿ. ಮತ್ತು ಒಂದು ಸೌತೆಕಾಯಿ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸೌತೆಕಾಯಿ ಸಣ್ಣಗೆ ಹೆಚ್ಚಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿನ ಚೆನ್ನಾಗಿ ಪುಡಿ ಮಾಡಿದ್ದೀನಿ ನಾನು ಮಿಕ್ಸಿ ಜಾರಲ್ಲಿ. ಕೊಬ್ಬರಿ ಸೇರಿಸ್ಕೊತಾ ಇದ್ದೀನಿ ನೋಡಿ, ಇಷ್ಟೇ ಕೊಬ್ಬರಿ. ಒಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ತುಪ್ಪ ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದು ಬೇಕು ಅಂದರೆ. ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿದ್ದೀನಿ, ಇದು ಕೂಡ ಸೇರಿಸ್ಕೊತಾ ಇದ್ದೀನಿ ಕೋಸಂಬರಿಗೆ, ಚೆನ್ನಾಗಿರುತ್ತೆ ಟೇಸ್ಟು. ಒಗ್ಗರಣೆಗೆ ಒಂದು ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ, ನಾನು ಎಣ್ಣೆ ಸ್ವಲ್ಪ ತುಪ್ಪ ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ನೋಡಿ, ಸಾಸಿವೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ. ಫುಲ್ಲು ಚಟ್ಪಟ ಅಂತ ಸಿಡಿದ ಮೇಲೆ ನಾವು ಕೋಸಂಬರಿಗೆ ಸೇರಿಸ್ಕೊಂಡ್ರೆ ಕೋಸಂಬರಿ ರೆಡಿ ಆಯಿತು ಫ್ರೆಂಡ್ಸ್. ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಓಕೆ, ಮಾಡಿರೋದು ಎಲ್ಲನೂ ಇದಕ್ಕೆ ಕೋಸಂಬರಿಗೆ ಹಾಕೋತಾ ಇದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ರೆಡಿ ಆಯಿತು ಕೋಸಂಬರಿ. ತುಂಬಾ ಸಿಂಪಲ್. ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಸೊ ಮಿಕ್ಸ್ ಮಾಡ್ಕೊಂಡ್ಬಿಡೋಣ, ಅಷ್ಟೇ ಸಾಕು. ಜಾಸ್ತಿ ಉಪ್ಪು ಅನ್ಸಿದ್ರೆ ಚೆನ್ನಾಗಿರಲ್ಲ, ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಆಯಿತು. ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಕೋಸಂಬರಿ, ಹೆಸರುಬೇಳೆ, ಸೌತೆಕಾಯಿ ಕೋಸಂಬರಿ ರೆಡಿ ಆಯಿತು. ಸೊ ದೇವರ ನೈವೇದ್ಯಕ್ಕೆ ಇಡೋಣ ಇವಾಗ. ಸೊ ನಾನು ಇಲ್ಲಿ ನೀರು ಮಜ್ಜಿಗೆ ಮತ್ತು ತರ್ಬೂಜ್ ಬೆಲ್ಲದ ಪಾನಕ ಹಾಗೆ ಕೋಸಂಬರಿ ಇಷ್ಟು ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ನೋಡಿ. ಎಲ್ಲರಿಗೂ ಫಸ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಸೊ ಆಮೇಲೆ ಎಲ್ಲರೂ ನೋಡಿ ಊಟ ಮಾಡಿಕೊಂಡ್ರೆ ಆಯಿತು. ಓಕೆ, ನೋಡ್ಕೊಂಡ್ರಲ್ಲ.
ಹೆಸರುಬೇಳೆ ಕೋಸಂಬರಿ ರೆಡಿ ಆಯಿತು. ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನೀರು ಮಜ್ಜಿಗೆ ಮಾಡೋದಕ್ಕೆ ನಾನಿವಾಗ ಇದು ಮಿಕ್ಸಿ ಜಾರ್ ಕೊಬ್ಬರಿ ಪುಡಿ ಮಾಡಿದ್ದೆ. ಸೊ ಅದರಲ್ಲೇ ನಾನು ನೋಡಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಆನ್ ಆಫ್ ಮಾಡಿ ತರ್ತರಿಯಾಗಿ ಮಾಡ್ಕೋತೀನಿ. ಈ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದರಲ್ಲಿನೇ ನಾನು ಮೊಸರು ಹಾಕ್ಕೊಳ್ತೀನಿ. ಮೊಸರು ಒಂದು ಸ್ವಲ್ಪ ನೀರು ಹಾಕಿ ಆನ್ ಆಫ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ನಾವು ಎಷ್ಟು ಬೇಕು ನೀರನ್ನ ಸೇರಿಸ್ಕೊಬೇಕು. ಇದು ಸೋದಿಸ್ಕೋಬೇಕು ನಾನು ನೀರು ಮಜ್ಜಿಗೆಗೆ. ಓಕೆ, ಇಷ್ಟು ಮೊಸರು ಹಾಕಿ ಆನ್ ಆಫ್ ಮಾಡ್ಕೋತೀನಿ. ನೀರು ಮಜ್ಜಿಗೆ ಕೂಡ ನಾನೆಲ್ಲ ಗ್ರೈಂಡ್ ಮಾಡ್ಕೊಳಲ್ಲ. ಇವಾಗ ಸೋದಿಸ್ಕೊಂಡ್ಬಿಡೋಣ ಒಂದು ಪಾತ್ರೆಗೆ. ಸೋದಿಸ್ಕೊಂಡು ನೀರು ಎಷ್ಟು ತೆಳುಗ್ ಬೇಕು ನೋಡಿಕೊಂಡು ನೀರು ಸೇರಿಸ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಓಕೆನಾ? ನೋಡಿ, ಇದು ನೀರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀರು ಸೇರಿಸ್ಕೊಳ್ಳೋಣ. ನಾನು ಎಣ್ಣೆ ಮತ್ತು ಕರಿಬೇವು ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಇದನ್ನು ನೀರು ಮಜ್ಜಿಗೆ ಸೇರಿಸ್ಕೊಂಡ್ಬಿಡೋಣ. ಒಗ್ಗರಣೆ ಹಾಕಿದಷ್ಟು ತುಂಬಾ ರುಚಿ ಇರುತ್ತೆ ಮಜ್ಜಿಗೆ, ನೀರು ಮಜ್ಜಿಗೆ. ಓಕೆ, ಮಜ್ಜಿಗೆ ಕೂಡ ರೆಡಿ ಆಯ್ತು. ಇವಾಗ ಉಪ್ಪು ಹಾಕ್ಕೊಂಡ್ಬಿಡೋಣ. ಇವಾಗ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀರು ಮಜ್ಜಿಗೆ ಕೂಡ ರೆಡಿ ಆಯಿತು. ಇಷ್ಟೇ ನೀರು ಮಜ್ಜಿಗೆ ಕೂಡ ನೋಡ್ಬೋದು. ಇವಾಗ ಪಾನಕ ಮಾಡ್ಕೊಂಡ್ಬಿಡೋಣ. ತರ್ಬೂಜು ಮತ್ತು ಬೆಲ್ಲದ ಪಾನಕ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಾನು ಪುಡಿ ಬೆಲ್ಲ ತಗೊಂಡು ಅದನ್ನು ಕರ್ಗೋದಕ್ಕೆ ಅಂತೇಳಿ ಒಂದು ಗ್ಲಾಸ್ ಪೂರ್ತಿಯಾಗಿ ನೀರು ಹಾಕಿ ಒಂದು 10 ನಿಮಿಷ ಎತ್ತಿಟ್ಬಿಡೋಣ. ಬೆಲ್ಲ ಎಲ್ಲ ಕರಗಿರಲಿ. ಅಷ್ಟರಲ್ಲಿ ನಾನು ತರ್ಬೂಜ್ ಹಣ್ಣನ್ನು ರೆಡಿ ಮಾಡ್ಕೊಳ್ತೀನಿ. ತರ್ಬೂಜ್ ಹಣ್ಣನ್ನು ನಾನು ರುಬ್ಬಿದ್ದೀನಿ ಈ ಥರ. ಇವಾಗ ಬೆಲ್ಲದ ನೀರನ್ನ ಇದರಲ್ಲಿ ಸೋದಿಸ್ಕೊಳ್ತೀನಿ. ಇಲ್ಲಿ ಬೆಲ್ಲದ್ದು ಮತ್ತು ತರ್ಬೂಜ್ ಹಣ್ಣಿನ ಪಾನಕ ಮಾಡಿದ್ದೀನಿ. ಸೊ ನೀವು ಬೇಕಾದರೆ ಬೆಲ್ಲದ ನೀರಿಗೆ ಒಂಚೂರು ತರ್ಬೂಜ್ ಹಣ್ಣನ್ನ ಪೀಸ್ ಮಾಡಿ ಕಟ್ ಕೂಡ ಮಾಡ್ಕೋಬೋದು. ಸೊ ಈ ರೀತಿ ಮಾಡಿಕೊಂಡೆ ನಾನು, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ಮೂರು ರೆಸಿಪಿನ ತೋರಿಸಿದ್ದೀನಿ ನಾನು. ಫ್ರೆಂಡ್ಸ್ ನೋಡ್ಕೊಂಡ್ರಲ್ಲ, ಇಲ್ಲಿ ನಾನು ಹೆಸರುಬೇಳೆ ಕೋಸಂಬರಿ, ಹಾಗೆ ತರ್ಬೂಜ್ ಬೆಲ್ಲದ ಪಾನಕ, ಹಾಗೆ ನೀರು ಮಜ್ಜಿಗೆ, ಸೊ ಮೂರು ರೆಸಿಪಿನ ತೋರಿಸಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ನೀವು ಯಾವ ಥರ ಮಾಡ್ಕೋತೀರಾ ಅಂತೇಳಿ ಕಮೆಂಟ್ ಮಾಡಿ. ಸೊ ನಾನು ಮಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತು ರಾಮನವಮಿಯ ಶುಭಾಶಯಗಳು, ಶ್ರೀ ರಾಮನವಮಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಸೊ ಈ ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೊಂದು ಹೊಸ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಸೊ ಇದೆಲ್ಲನೂ ನಾನು ದೇವರಿಗೆ ನೈವೇದ್ಯಕ್ಕಿಟ್ಟು ಸೊ ಪೂಜೆನ ಮಾಡ್ಕೋತೀನಿ. ಸೊ ನೀವು ಇದೇ ರೀತಿ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಮುಗಿಸ್ತೀನಿ. ಬಾಯ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.